ಜೊತೆಗೆ 18% GST ಇದೆ. ನಾನೇ ಇವತ್ತು ಹೇಳ್ತಾ ಇದ್ದೀನಿ, ನಾನು 100 ರೂಪಾಯಿ ದುಡಿದ್ರೆ ನಾನು 18 ರೂಪಾಯಿ GST ಕಟ್ತೀನಿ, 42 ರೂಪಾಯಿ ನಾನು ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು.
Okay,
42 18 ನೀವು ಆ್ಯಡ್ ಮಾಡಿದ್ರೆ 60% ಆಯಿತು.
60.
ನಾನು 100 ರೂಪಾಯಿ ದುಡಿದ್ರೆ 60 ರೂಪಾಯಿ ಗೌರ್ಮೆಂಟ್ ಕಟ್ಟಿ 40 ರೂಪಾಯಿ ಮನೆಗೆ ಎತ್ಕೊಂಡೋಗಿ ಅದರ 40 ರೂಪಾಯಲ್ಲಿ ನನ್ನ ಖರ್ಚುಗಳನ್ನು ಮಾಡಿಕೊಂಡು ನಾನು ದುಡ್ಡನ್ನು ಉಳಿತಾಯ ಮಾಡಬೇಕು ಅಂದ್ರೆ ನನ್ನ ಮನ್ಸಿಗೆ ಏನು ಅನ್ಸೋದು ಗೊತ್ತಾ? ಫಸ್ಟ್ ಆಫ್ ಆಲ್ 100 ರೂಪಾಯಿ ದುಡಿಯೋದೇ ಬೇಡಪ್ಪ, ಸುಮ್ಮನೆ ಯಾಕೆ 60 ರೂಪಾಯಿ ಟ್ಯಾಕ್ಸ್ ಕಟ್ಟಿ ಇಷ್ಟು ಕಷ್ಟ ಬೀಳಬೇಕು? ಸೋಂಬೇರಿಗಳನ್ನ ಇನ್ನೂ ಸೋಂಬೇರಿ ಮಾಡಬಾರ್ದು, ಕೆಲಸ ಕೊಡ್ಬೇಕು ನೀವು.
True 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 true, very much true.
ನೀವು Harassment ಮಾಡಿದಾಗ ಏನಾಗುತ್ತೆ ಅಂದ್ರೆ, ನಾನೇ ಹೇಳ್ತೀನಿ, ಜನಗಳು ಏನು ಮಾಡ್ತಾರೆ, ದೇಶ ಬಿಟ್ಬಿಟ್ಟು ಬೇರೆ ದೇಶಕ್ಕೆ ಹೋಗ್ಬಿಟ್ಟು ನಮ್ಮ ದೇಶದಲ್ಲಿ ಯಾಕೆ ಟ್ಯಾಕ್ಸ್ ಕಟ್ಟೋದು, ಮೊರೀಷಿಯಸ್ಗೆ ಹೋಗೋಣ, ಸಿಂಗಾಪುರ್ಗೆ ಹೋಗೋಣ, ಟ್ಯಾಕ್ಸ್ ಕಡಿಮೆ, ಅಲ್ಲೇ ಇರೋಣ.
Tax
ಸೊ ನೀವು ಲಾಂಗ್ ಟರ್ಮ್ ಎಫೆಕ್ಟ್ ಅನ್ನು ಕೂಡ ನೋಡಬೇಕು ಅಂತ ಹೇಳ್ತಾ ಇದ್ದೀನಿ.
okay,
so 60% taxation ಚೈನಾಲೂ ಮಾಡ್ತಾರೆ, ಆದರೆ ಅಲ್ಲಿ ಫ್ರೀ ಎಜುಕೇಶನ್ ಇದೆ ಚೈನಾಲಿ, ಫ್ರೀ ಹೆಲ್ತ್ ಇದೆ ಚೈನಾಲಿ.
yes,
ಸೊ ನೀವು ಎಜುಕೇಶನ್ನು ಫ್ರೀ ಇಲ್ಲ, ಹೆಲ್ತು ಫ್ರೀ ಇಲ್ಲ, 60% ಟ್ಯಾಕ್ಸ್ 100 ರೂಪಾಯಲ್ಲಿ ತಗೊಂಡ್ಬಿಟ್ಟು ಇನ್ನು 40 ರೂಪಾಯಲ್ಲಿ ಜೀವನ ಮಾಡಿ ಅಂದ್ರೆ ನನಗೂ ದುಡಿಯೋಕೆ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
health free ಇಲ್ಲ. Absolutely absolutely, yes, absolutely. ಯಾಕಂತ ಹೇಳಿದ್ರೆ ಇದರಲ್ಲಿ ಹಲವಾರು ವಿಚಾರಗಳನ್ನು ನಾವು ಚರ್ಚೆ ಮಾಡಿದಾಗಲೂ ಕೂಡ ಸಾರಾಂಶವನ್ನು ನಾವು ಗಮನಿಸ್ತಾ ಹೋದರೆ ನಮ್ಮ ಆಡಳಿತ ವ್ಯವಸ್ಥೆಗೆ ಬಂದು ತಾಗುತ್ತೆ, ಅದನ್ನು ನಾವು ಗಮನಿಸಬೇಕಾಗಿದೆ. ಅಂದರೆ ನಮ್ಮ ಆಡಳಿತ ವ್ಯವಸ್ಥೆ ಯಾವ ರೀತಿ ಸುಧಾರಣೆ ಕಾಣಬೇಕಾಗಿದೆ. ಹಾಗಾದರೆ ಶಿಕ್ಷಣ ಇಲ್ವಾ? ಶಿಕ್ಷಣ ಇದೆ. ಬುದ್ಧಿ ಇರೋರು ಇಲ್ವಾ? ಬುದ್ಧಿ ಇರೋರು ಇದ್ದಾರೆ. ಅಂದರೆ ವ್ಯವಸ್ಥೆ ಹದಗೆಟ್ಟು ಹೋಗಿದೆ ರೀ. ನಮ್ಮ ರಾಜಕಾರಣಿಗಳನ್ನು ನಾವಿವತ್ತು ನೋಡ್ತಾ ಇದ್ದೇವೆ, ಅವರು ಎಷ್ಟು ದೃಷ್ಟಿಯಿಂದ ಎಷ್ಟೊಂದು ಸಕಾರಾತ್ಮಕ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಯಾವುದೋ ಒಂದು ಜೋಕ್ ನೋಡ್ತಾ ಇದ್ದೆ, ಒಂದು ನಾಯಿ ಕೇಳ್ತಾ ಇತ್ತಂತೆ ಇನ್ನೊಂದು ನಾಯಿಗೆ, ಯಾಕೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದೆಯಾ ಅಂತ. ಈ ನಾಯಿ ಕಚ್ಚಾಡೋಕ್ಕೆ ಬರೋದಿಲ್ಲ, ವಿಧಾನಸೌಧಕ್ಕೆ ಕರ್ಕೊಂಡು ಹೋಗೋಣ ಅಂತಿದ್ದಾರೆ. ಅಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಾಗ ಇನ್ನು ಎಲ್ರಿ ಒಳ್ಳೆಯ ಮಾತು?